ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ನಾಳಿದ್ದು ಎರಡನೇ ತಾರೀಕು ಎಕ್ಸ್ಪೈರಿ. ಸೊ ಇರೋದೀಗ ಮೂರೇ ದಿವಸ, ನಾಳೆ ಶನಿವಾರ ಭಾನುವಾರ, ಆಮೇಲಿಂದ ಎರಡು ದಿವಸ ಇರೋದು. ಸೊ ಪ್ರೀಮಿಯಮ್ಸ್ ಎಲ್ಲ ಆಲ್ರೆಡಿ ಹೈ ಇತ್ತು. ಬೆಳಿಗ್ಗೆ ಓಪನ್ ಆದಾಗಲೇ ಪ್ರೀಮಿಯಮ್ಸ್ಗಳು ನೋಡಿದಾಗ ನೂರ ಅರವತ್ತೈದು ಪಿ ನಲ್ಲೂ ಅಷ್ಟೇ ಹೈ ರೇಟ್ಸ್ ಅಲ್ಲಿ ಇತ್ತು ಪ್ರೀಮಿಯಮ್ಸ್ಗಳೆಲ್ಲ. ಸೊ ಪ್ರೀಮಿಯಮ್ಸ್ ಅನ್ನೆಲ್ಲ ಡಿಕೆ ಮಾಡೋದಕ್ಕೋಸ್ಕರ ಮಾರ್ಕೆಟ್ ಅಲ್ಲಿ ಮೂವ್ಮೆಂಟ್ಸು ಇರಲಿಲ್ಲ. ಅದೇ ಸರಿಯಾಗಿ ನೋಡಿದ್ರೆ ನೀವು ಕರೆಕ್ಟ್ ಆಗಿ ಒಂದು fifteen minutes candle, first candle, ನೀವು ಫಸ್ಟ್ ಕ್ಯಾಂಡಲ್ ಒಂದು ಬಾಕ್ಸ್ ಹಾಕೊಂಡ್ರೆ ಸಾಕು, ಅವು ಬೇರೆ ಏನು ಬೇಡ, ಗೊತ್ತಾಗೋಗುತ್ತೆ ನಿಮಗೆ. ಮಾರ್ಕೆಟ್ ಮಾರ್ಕೆಟ್ ಅದ್ರೊಳಗೆ ಇತ್ತು, ಯಾವುದೇ ಕಾರಣಕ್ಕೂ ಮೂವ್ಮೆಂಟ್ ಇಲ್ಲ. ಮೂವ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ಇಲ್ಲಿಂದ ಹೊರಡಬೇಕಾದ್ರೆ ನೋಡಿ, ಇಲ್ಲಿಂದ ಫಾಲ್ ಆದಂತ ಮಾರ್ಕೆಟ್ ಏಕ್ದಮ್ ಮೇಲ್ ಬರುತ್ತೆ. ಮೇಲ್ ಬಂದ ಮೇಲಿಂದ ರೀಟೆಸ್ಟ್ ಇಲ್ಲ, ರೀಟೆಸ್ಟ್ ಇಲ್ಲ, ಏನಿಲ್ಲ, ಸೀದಾ ಹೋಗುತ್ತೆ. ಎಂಡಲ್ಲಿ ಇದೆ, ಎಂಡಲ್ಲಿ ಬ್ರೇಕ್ ಆಗೋಂಗ್ ಮಾಡುತ್ತೆ. ಬ್ರೇಕ್ ಆಗೋಂಗ್ ಮಾಡಿದ್ದು ನೆಕ್ಸ್ಟ್ ಒಳಗ್ ಬರುತ್ತೆ. ಒಳಗ್ ಬಂದಾಗ್ಲೂ ರೀಟೆಸ್ಟ್ ಇಲ್ಲ, ಸೀದಾ ಫಾಲ್, ಏನೂ ಇಲ್ಲ. ಮಾರ್ಕೆಟ್ ಅಲ್ಲಿ ಮೂವ್ಮೆಂಟ್ ಅನ್ನೋದು ಸುದ್ದಿ ಇಲ್ದಂಗೆ ಇದೆ, ಅಂದ್ರೆ ಯಾವ ರೂಲ್ಸು ಇಲ್ಲ ಇವತ್ತು. ಹಾಗಾಗಿ ನಾವು ಬೆಳಿಗ್ಗೆನೆ ಗೊತ್ತಾಯ್ತು, ಒಂದೇ ಒಂದು ಟ್ರೇಡು ಈ ಸಿ ಅನ್ನ ಮಾಡಿದ್ವಿ. ಈ ಸಿ ನಲ್ಲಿ ಮಾಡಿದಲ್ಲಿ ಟ್ವೆಂಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಅದು ಆಲ್ಮೋಸ್ಟ್ ತರ್ಟಿ ಪಾಯಿಂಟ್ಸ್ ವರೆಗೆ ಹೋಯ್ತು. ಬಟ್ ನಮ್ಗೆ ಇವಾಗ ಸೈಡ್ ವೇಸ್ ಸರಿ ಇಲ್ಲ ಅಂತ ಹೇಳಿ ಟ್ವೆಂಟಿ ಪಾಯಿಂಟ್ಸ್ ಎಕ್ಸಿಟ್ ಆದ್ವಿ. ಅದಾದ್ಮೇಲಿಂದ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿಯ ಟ್ರೇಡ್ಸ್ ಗಳು ಇರ್ಲಿಲ್ಲ. ಹಾಗಾಗಿ ನಾವು ಕ್ಲೋಸ್ ಮಾಡಿ ಸುಮ್ಮನೆ ನೋಡ್ತಾ ಇದ್ವಿ. ಆದ್ರೆ ಮಾರ್ಕೆಟ್ ಏನ್ ಮಾಡ್ತು, ಫುಲ್ ಡೇ ಒಳಗೆ ಇದ್ದಂತಹ ಮಾರ್ಕೆಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ನೋಡಿ ಹೊರಗಡೆ ಬಂದು ಕ್ಲೋಸ್ ಆಯ್ತು. ಕ್ಲೋಸ್ ಆಗಿದಂತಹ ಮಾರ್ಕೆಟ್ ಸಹ ತಿರ್ಗಾ ಒಳಗೆ ಹೋಯ್ತು. ರೀಟೆಸ್ಟ್ ಅಂತ ಹೇಳಿದ್ರೆ ಬಾರ್ಡರ್ ಕ್ಲೋಸ್ ಆಗ್ಬೇಕು ರೀಟೆಸ್ಟ್, ಇಲ್ಲ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ವರೆಗಾದ್ರೂ ಬಂದ್ರೆ ಓಕೆ ಅನ್ಬೋದು. ಅದೆರಡೂ ಇಲ್ಲ, ಅದ್ರ ಮಧ್ಯದಲ್ಲೇ ನಿಲ್ಸಿ ಮತ್ತೆ ತಿರ್ಗಾ ಫಾಲ್. ಸೊ ಇದು ಏನಂದ್ರೆ ಟೋಟಲಿ ಟ್ರ್ಯಾಪಿಂಗ್ ಸಿಸ್ಟಮ್ ಮಾಡ್ತಾ ಇದ್ದಾರೆ ಅಷ್ಟೇ. ಈ ಪಿ ನಲ್ಲೂ ನೋಡ್ಬೋದು, ಇದು ಝೋನ್ ಇಂದ ಹೊರಗೆ ಬರ್ಲಿಲ್ಲ. ನೀವು ಇಲ್ಲೂ ಸಹ ಫಿಫ್ಟೀನ್ ಮಿನಿಟ್ಸ್ ಇದು ಮಾರ್ಕ್ ಮಾಡಿ ನೋಡಿ. ಈಗ ನಿಮ್ಗೆ ಈಗ ಇಲ್ಲಿಂದ ಫಾಲ್ ಆಗ್ತಾ ಇದೆ, ಪುಟ್ ತಗೊಬೋದು ಅಂತ ಅನ್ಸುತ್ತೆ. ಆದ್ರೆ ಪುಟ್ಟು ಇಲ್ಲಿಂದ ನೋಡಿ ಹೋಗ್ತಾನೆ ಇಲ್ಲ, ಮಾರ್ಕೆಟ್ ಅಲ್ಲಿ ಮೂಮೆಂಟಮೇ ಇಲ್ಲ. ಇಲ್ಲಿ ಒಳಗಡೆ ಬರ್ತಿದ್ದಂಗೆ ನೋಡಿ ಮಾರ್ಕೆಟ್ ತಿರ್ಗಾ ಹೊರಗ್ ಕ್ಲೋಸ್ ಕೊಡೋದು, ಹೊರಗ್ ಬರೋದು, ಒಳಗ್ ಹೋಗೋದು, ಈ ರೀತಿ ಯಾವ್ದನ್ನು ಪ್ರಾಪರ್ ಆಗಿ ಇವತ್ತು ಮಾಡ್ತಾನೆ ಇಲ್ಲ. ಸೊ ಇಂಥ ಮಾರ್ಕೆಟ್ ನಾವು ಐಡೆಂಟಿಫೈ ಮಾಡ್ತಿದ್ದ ಹಾಗೆ ಹೇಗೆ ಐಡೆಂಟಿಫೈ ಮಾಡೋದು? ಈಗ ಬ ಒಂದು ಐದ್ ಹದಿನೈದು ನಿಮಿಷ ಕ್ಯಾಂಡಲ್ ಒಂದು ಬಾಕ್ಸ್ ಮಾಡ್ಕೊಳ್ಳಿ. ಆ ಬಾಕ್ಸ್ ಅನ್ನ ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿದ್ರೆ ಓಕೆ, ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ, ರೀಟೆಸ್ಟ್ ಒಳಗ್ ಬಂದು ಕ್ಲೋಸ್ ಆಯ್ತು, ತಿರ್ಗಾ ಒಳಗ್ ಬರ್ತಿದೆ, ಅಲ್ಲಿಗೆ ಅರ್ಥ ಆಗೋಗುತ್ತೆ. ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಗೊತ್ತಾಗೋಗುತ್ತೆ, ಓಕೆ ಇದು ಮಾರ್ಕೆಟ್ ಸರಿ ಇಲ್ಲ ಅಂತೇಳಿ. ಅದು ಗೊತ್ತಾಯ್ತು ಅಂತ ಹೇಳಿದ್ರೆ ನೀವು ಸುಮ್ನೆ ಇದ್ರೆ ಪಾಸ್, ಇಲ್ದೇ ಹೋದ್ರೆ ನೀವೇನಾದ್ರೂ ಮಾಡಕ್ ಹೊರಟ್ರೆ ಮಾರ್ಕೆಟ್ ನಿಮ್ಮನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಟೋಟಲಿ ನಿಮ್ಮನ್ನ ಲಾಕ್ ಮಾಡಿ ಬಿಡುತ್ತೆ. ಈಗ ಹೋಗ್ಲಿಕ್ಕೆ ಎಂಟುವರೆಗೆ ಹೋಗಿದೆ, ಬಟ್ ಹೋಗೋ ಸ್ಪೀಡ್ ನೋಡಿ. ನೆಕ್ಸ್ಟ್ ಈ ಕ್ಯಾಂಡಲ್ ಮೇಲೆ ಹೋಗಿದ್ದು ಕ್ಲೋಸಿಂಗ್ ಆಗ್ತಿದ್ದಂಗೆ ನೀವು ವಾಪಸ್ ಒಳಗೆ, ಅಂದ್ರೆ ಮಾರ್ಕೆಟ್ ಅಲ್ಲಿ ಮೂವ್ಮೆಂಟ್ಸ್ ಅನ್ನೋದನ್ನ ಕೊಡ್ಲೇ ಇಲ್ಲ. ಸಿ ಅದಕ್ಕಿಂತ ಇದಾಗಿತ್ತು, ಅಂದ್ರೆ ಒಳಗೆ ಏನು ಮೂವ್ಮೆಂಟ್ ಇರಲಿಲ್ಲ. ಸೊ ಇದು ಮಾರ್ಕೆಟಿನ ಇವತ್ತಿನ condition, just for three days ಇರೋದ್ರಿಂದಾಗಿ. ಈಗಲೂ ನೋಡಿ ಮಾರ್ಕೆಟ್ ನಾನ್ನೂರ ಇಪ್ಪತ್ತೈದರಲ್ಲಿದೆ, ಇನ್ನು ಇದರಲ್ಲಿ ನೂರು ರೂಪಾಯಿ ಸಿ ನಲ್ಲಿದೆ ಅಲ್ವಾ. ಪಿ ನಲ್ಲಿ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ರೂಪಾಯಿ ಇರಬೇಕು, ಇಲ್ಲೂ ಐವತ್ತು ರೂಪಾಯಿ ಜಾಸ್ತಿ ಇದೆ. ಅಂದ್ರೆ ಇಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಇದೆ, ಇಲ್ಲಿ ನೂರು ರೂಪಾಯಿ ಜಾಸ್ತಿ ಇದೆ. ಇದೆರಡನ್ನು ಡಿ ಕೆ ಮಾಡಬೇಕು. ಸೊ ಎರಡು ದಿವಸ ಆದಾಗ ಒಂದು ಆವರೇಜ್ ಬರುತ್ತೆ. ಶನಿವಾರ ಭಾನುವಾರ ರಜೆ ಇದೆ. ಸೋಮವಾರಕ್ಕೆ ಬಂದಾಗ ಅವ್ರು ಇನ್ನೂ ಸ್ವಲ್ಪ ಹಂಗೆ ಸೈಡ್ ವೇಸ್ ಮಾಡಿ ಅದನ್ನು ನ್ಯೂಟ್ರಲೈಸ್ ಮಾಡಿದ ನಂತರ ಆಯ್ತು ಅವರು ಕ್ಲೋಸಿಂಗ್ ಮಾಡ್ಲಿಕ್ಕೆ. ಹಾಗಾಗಿ ಇವತ್ತು ಮಾರ್ಕೆಟ್ ಎರಡು ಡೈರೆಕ್ಷನ್ ಅಲ್ಲೂ ಫಿಲ್ಲಿಂಗ್ ಆಗ್ತಾ ಇರುತ್ತೆ. ಹಂಗಾಗಿ ಮಾರ್ಕೆಟ್ ಎಲ್ಲೂ ಇವತ್ತು ಮೂವ್ ಆಗಿಲ್ಲ. ಯಾರು ಜಾಸ್ತಿ ಟ್ರೇಡ್ ಮಾಡದೇ ಇದ್ರು ಅವರೆಲ್ಲ ಇವತ್ತು ಪಾಸ್. ಓವರ್ ಟ್ರೇಡ್ ಮಾಡಕ್ ಹೊರಟವರು ಫುಲ್ ಲಾಸ್, ಅದಂತೂ ಪಕ್ಕ. ಅಂಡ್ ಈಗ ನಾಳೆ ಸೋಮವಾರ ಏನಾಗ್ಬೋದು ಅಂತ, ಸೋಮವಾರ ಆಗು ಈಗು ಮಾಡಿ ಮಾರ್ಕೆಟ್ ಇಪ್ಪತ್ನಾಲ್ಕು ಸಾವಿರದ ಐನೂರು ಸೈಕಾಲಜಿಕಲ್ ಲೆವೆಲ್ ಅನ್ನ ಬ್ರೇಕ್ ಮಾಡ್ಕೊಂಡು ಬಂದಿದೆ. ಅದು ಅಲ್ಲದೇನೆ ಅಲ್ಲೇನೆ ಒಂದು ಸುಮಾರು ಕ್ಯಾಂಡಲ್ಸ್ಗಳು ಇಲ್ಲಿ ನೋಡಿದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಕ್ಯಾಂಡಲ್ಸ್ ಅನ್ನ ಇಲ್ಲೇ ಹೋಲ್ಡ್ ಮಾಡಿ ಅಂಡ್ ಅದನ್ನ ತಿರ್ಗಾ ಈ ಕ್ಯಾಂಡಲ್ ಅಲ್ಲಿ ನೋಡಿ ಅದನ್ನ ತಿರ್ಗಾ ರೀಟೆಸ್ಟ್ ಮಾಡಿದೆ. ಓಕೆನಾ, ಎಲ್ಲ ಮಾಡ್ಕೊಂಡು ಅದನ್ನ ಝೋನ್ ಇಂದ ಹೊರಗ್ ಬಂದಿದೆ. ಹಾಗಾಗಿ ಮಾರ್ಕೆಟಿಗೆ ಏನಂತ ಹೇಳಿದ್ರೆ ಈ ಝೋನ್ ಬಿಟ್ಟು ಹೊರಗ್ ಬಂದಿದ್ರಿಂದ ಐನೂರದ್ದು ನೆಕ್ಸ್ಟ್ ಅದು ಕೆಳಗಡೆ ಹೋಗುತ್ತೆ. ಕೆಳಗಡೆ ಅಂದ್ರೆ ಎಲ್ಲಿ ಅಂತ ನೋಡಿದ್ರೆ ಕೆಳಗಡೆ ತುಂಬಾ ದಿವಸದ ಹಳೆಯದು ಒಂದು ಗ್ಯಾಪ್ ಬಾಕಿ ಇದೆ. ಅದು ಮೇ ಹನ್ನೆರಡನೇ ತಾರೀಕಿಂದ ಇದೆ. ಆ ಗ್ಯಾಪ್ ಫಿಲ್ ಆಗ್ಲಿಕ್ಕೆ ಕಾಯ್ತಾ ಇದ್ದೀವಿ ನೋಡಿ. ಇದು ಈ ಗ್ಯಾಪ್ ಇಪ್ಪತ್ನಾಲ್ಕು ಸಾವಿರದ ಗ್ಯಾಪ್ ಇದೆ. ಬಟ್ ಅದಕ್ಕೆ ಈಗ ಮಾರ್ಕೆಟ್ ಏನಂತ ಹೇಳಿದ್ರೆ ಈಗ ಆಲ್ರೆಡಿ ಮಾರ್ಕೆಟ್ ಇದೆಲ್ಲ ಝೋನ್ ಅನ್ನ ಬಿಟ್ಟು ಬಂದಿದೆ. Last stop three seventy three, ಇಲ್ಲಿಂದ ಮಾರ್ಕೆಟ್ ಮೇಲೋಗಿದ್ದು ಗ್ಯಾಪ್ ಅಪ್ ಮಾಡ್ಕೊಂಡು ಹೋದಂತಹ ಮಾರ್ಕೆಟ್ ಮತ್ತೆ ಇಲ್ಲಿಂದ ಮತ್ತಿರ್ಗ ಬರ್ಲಿಲ್ಲ, ಈ ಜಾಗಕ್ಕೆ ಬರ್ಲಿಲ್ಲ. ಸೊ ಈಗ ಇದು ಗ್ಯಾಪ್ ಇದೆ. ಇದೇನಾರ ಝೋನ್ ಸಪೋರ್ಟಿವ್ ಏನಾರ ಬ್ರೇಕ್ ಆಯ್ತಂತ ಆದ್ರೆ ಇದು ಫುಲ್ ಫಾಲ್ ಆಗುವಂತಹ ಚಾನ್ಸಸ್ ಇರುತ್ತೆ. ಈ ಗ್ಯಾಪ್ ಅನ್ನ ಫಿಲ್ ಮಾಡ್ಬೇಕದು. ಸೊ ಇದು ತುಂಬಾ ಹಳೇದು, ಮೇದು. ಈಗ ಆಲ್ರೆಡಿ ಜೂನ್ ಜುಲೈ ಆಗಸ್ಟ್ ಮೂರ್ ತಿಂಗಳು ಹೋಗಿದೆ ಅಲ್ವಾ. ಹಳೇದು ನೆನ್ಪಿರಲ್ಲ ಯಾರಿಗೂ, ಆ ಟೈಮಲ್ಲಿ ಇದು ಹೋಗ್ಬೋದು. ಸೊ ಅದಕ್ಕೋಸ್ಕರ ನಾನು ನಿಮ್ಗೊಂದು ರಿಮೈಂಡರ್ ಕೊಟ್ಟಿದ್ದೀನಿ, ನೋಡೋಣ. ಅದಕ್ಕೆ ಅಂತ ತೆಗೆದು ಪುಟ್ ತಗೊಂಡು ಕಾಯೋದಲ್ಲ, ಈ ಝೋನ್ ಹತ್ರ ನೋಡೋದು. ಈ ಝೋನ್ ಹತ್ರ ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಬರ್ತಾ ಇದ್ರೆ ರನ್ನಿಂಗ್ ಆದ್ರೂ ಪರವಾಗಿಲ್ಲ, ತಗೊಬೋದು. ಸೊ that ಅವಾಗ ನಮ್ಗೆ ಅಲ್ಲಿ ಗ್ಯಾಪ್ ಫಿಲ್ಲಿಂಗ್ ಆಗೋವರೆಗೆ ನಮ್ಗೆ ಒಳ್ಳೆ ರೀತಿಯ ಮೂಮೆಂಟಮ್ ಸಿಗುತ್ತೆ. ನೆಕ್ಸ್ಟ್ ಈಗ ಇರೋ ಸೈಕಾಲಜಿಕಲ್ ಲೆವೆಲ್ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ. ಈಗ ಒಂದೊಂದೇ ಸೈಕಾಲಜಿಕಲ್ ಲೆವೆಲ್ ಅನ್ನ ಬ್ರೇಕ್ ಮಾಡ್ಕೊಂಡು ಬಂದಿದ್ದಾನೆ. ಈಗ ಇಲ್ಲಿ ಇಪ್ಪತ್ತೈದು ಸಾವಿರದಲ್ಲಿದ್ದ, ಮೇಲ್ ಹೋಗಕ್ ಹೋದ, ಟ್ರೈ ಮಾಡ್ದ, ಆಗ್ಲಿಲ್ಲ, ಇಪ್ಪತ್ತೈದು ಸಾವಿರದಲ್ಲಿ ನಿಂತು ಅಲ್ಲಿಂದ ವಾಪಸ್ ಬಂದ. ಇದಾದ ನಂತರ ಬಂದಿದ್ದು ಇಪ್ಪತ್ನಾಲ್ಕು ಸಾವಿರದ ಐನೂರ ಹತ್ರ.
ಇಲ್ಲಿ ಈಗ ಜಂಕ್ಷನ್ ಅಲ್ಲಿ ನಿಂತಿದ್ದಾನೆ, ಅಲ್ಲಿಂದ ಈಗ ಫಾಲ್ ಆಗ್ತಾ ಇದ್ದಾನೆ. ಸೊ ನೆಕ್ಸ್ಟ್ ಈಗ ಜಂಕ್ಷನ್ ಇರೋದು ಇಪ್ಪತ್ನಾಲ್ಕು ಸಾವಿರ. ಸೊ ಈ ರೇಂಜ್ ಒಳಗೆ ಮಾರ್ಕೆಟ್ ಇನ್ನೂ ಒಂದು ಈ ತಿಂಗಳಲ್ಲಿ ಇನ್ನೇನ್ ಪೊಸಿಷನ್ ಮಾಡ್ತಾನೆ ಅಂತ ನೋಡ್ಕೊಂಡು ಅದಾದ್ಮೇಲಿಂದ ನಡೆಯುತ್ತೆ. ಮತ್ತೆ ಸಿಕ್ಸ್ ಮಂತ್ಸ್ ಸ್ಟೇಟ್ಮೆಂಟ್ ರೆಡಿ ಆಗುತ್ತೆ. ಅಂದ್ರೆ ಏಪ್ರಿಲ್ ಇಂದ ಸೆಪ್ಟೆಂಬರ್ ವರೆಗೆ ಆರು ತಿಂಗಳದ್ದು ಸ್ಟೇಟ್ಮೆಂಟ್ ಬರುತ್ತೆ, ಕರೆಕ್ಟ್ ಅಲ್ವಾ? ಏಪ್ರಿಲ್ ಟು ಸೆಪ್ಟೆಂಬರ್ ಆ ಆರು ತಿಂಗಳು ಸ್ಟೇಟ್ಮೆಂಟ್ ಎಂಡ್ ಆದಾಗ ಕೆಲವು ಕಂಪ್ನೀಸ್ಗಳು ಅವರ ಪೊಸಿಷನಿಂಗ್ ಅಲ್ಲೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಶೀಟ್ ಎಲ್ಲ ಚೆನ್ನಾಗಿ ತೋರಿಸ್ಬೇಕು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಇಲ್ಲಿ ಏರುಪೇರುಗಳು ಮಾಡುವಂತಹ ಸಾಧ್ಯತೆಗಳು ತುಂಬಾ ಇರುತ್ತೆ. ಅದೆಲ್ಲ ಇರೋದ್ರಿಂದಾಗಿ ಸೆಪ್ಟೆಂಬರ್ ಮಂತ್ ನಮ್ ಲೆಕ್ಕದಲ್ಲಿ ಅಷ್ಟು ಅಕ್ಯುರೇಟ್ ಮತ್ತೆ ಅಷ್ಟು ಚೆನ್ನಾಗಿ ಇರಲ್ಲ, ಓಕೆನಾ? ಅಕ್ಟೋಬರ್ ಬಂದಾಗ ನವರಾತ್ರಿನೂ ಮತ್ತೆ ದೀಪಾವಳಿನೂ ಬರೋದ್ರಿಂದ ಅಕ್ಟೋಬರ್ ಅಲ್ಲಿ ಮೂಮೆಂಟಮ್ ಜಾಸ್ತಿ ಇರುತ್ತೆ. ಇದು ತುಂಬಾ ದಿವಸದ ಒಂದು ಹಳೆ ಒಂದು ಮೆಥಡ್ ನೋಡ್ಕೊಂಡ್ ಬಂದಿರೋದ್ರಲ್ಲಿ ಗೊತ್ತಾಗುತ್ತೆ. ಈಗ ನೀವು ಬೇಕಿದ್ರೆ ಇಲ್ಲಿ ಹಳೆಯದನ್ನ ಬೇಕಿದ್ರೆ ಓಪನ್ ಮಾಡಿ ನೋಡಿ. ಫಸ್ಟ್ ಟೈಮ್ ಫೋರ್ಮೋಸ್ಟ್ ಒನ್ ಡೇಗೆ ಹಾಕೊಳ್ಳಿ. ನಾಳೆ ನಾಳಿದ್ದು ರಜೆ ಇರೋದ್ರಿಂದಾಗಿ ಎಲ್ಲ ನಿಮ್ಗೆ ಕಲೀಲಿಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಅದೇ ರೀತಿ ಹೇಳ್ತಾ ಇದ್ದೀನಿ ನೋಡಿ. ಅಕ್ಟೋಬರ್ ಹಾಕೊಳ್ಳೋಣ ನೋಡಿ, ಅಕ್ಟೋಬರ್ ಇದು ಸೆಪ್ಟೆಂಬರ್. ಈಗ ಇಲ್ಲಿಂದ ಇದ್ದಂತಹ ಮಾರ್ಕೆಟ್ ಈಗ ಅಪ್ಪಲ್ಲೇ ಇದ್ರೆ ಮಾರ್ಕೆಟ್ ಏನ್ ಮಾಡ್ತಾರೆ, ಸೆಪ್ಟೆಂಬರ್ ಅಲ್ಲಿ ಅಪ್ಪಲ್ಲೇ ಇತ್ತು, ಕರೆಕ್ಟಾ? ಸೆಪ್ಟೆಂಬರ್ ಎಂಡ್ ಮಾಡ್ಬೇಕಾದ್ರೆ ಅಪ್ಪಲ್ಲಿ ತಗೊಂಡೋಗಿಟ್ರು, ಆಲ್ ಟೈಮ್ ಹೈ ಅನ್ನ ಟಚ್ ಮಾಡ್ಸಿದ್ರು ಇಪ್ಪತ್ತಾರು ಸಾವಿರದ ಇನ್ನೂರು ಓರ್ ಸೆಪ್ಟೆಂಬರ್ ಅಲ್ಲಿ, ಕರೆಕ್ಟಾ? ಅಲ್ಲಿಂದ ಈಗ ಅಕ್ಟೋಬರ್ ಅಲ್ಲಿ ನೋಡಿ ಒಂದೇ ಡೈರೆಕ್ಷನ್ ಅಲ್ಲಿ ಮೂವ್ ಆಗಿದೆ ಮಾರ್ಕೆಟ್. ಇದು ಒನ್ ಡೇದಲ್ವಾ, ಒಂದೇ ಡೈರೆಕ್ಷನ್ ಅಲ್ಲಿ ಮೂವ್ ಆಗಿ ವಾಪಸ್ ಬಂದಿದೆ. ಇದು ಫಾಲ್ಸ್ ಅಂತೇಳಿ ಗೊತ್ತಾಗಕ್ಕೋಸ್ಕರ ಇದು ವಾಪಸ್ ಬಂದಂಗ ಆಯ್ತು, ಕರೆಕ್ಟಾ? ಅದಾದ ನಂತರ ನೆಕ್ಸ್ಟ್ ಅದು ಇನ್ನು ಆರು ಆರು ತಿಂಗಳು ಅಲ್ಲೇ ಇತ್ತು. ನೆಕ್ಸ್ಟ್ ಮಾರ್ಚ್ಗಾದಾಗ ನೋಡಿ, ಮಾರ್ಚ್ ಇಲ್ಲಿ ಮಾರ್ಚ್ ಬಂದಾಗ ಏಪ್ರಿಲ್ ಮಾರ್ಚ್ ಇಲ್ಲಿ ಮಾರ್ಚ್ ಅಲ್ಲಿ ಬಂದಾಗ ಮತ್ತೆ ಅವರು ಪೊಸಿಷನಿಂಗ್ ಮಾಡೋದು. ಎಲ್ಲಿ ಪೊಸಿಷನಿಂಗ್ ಮಾಡಿದ್ದಾರೆ, ಇದು ಎಲ್ಲಿತ್ತೋ ಅದೇ ಜಾಗದಲ್ಲಿ ಇದೆ. ನೆಕ್ಸ್ಟ್ ಏಪ್ರಿಲ್ ಅಲ್ಲಿಂದನೇ ಸ್ಟಾರ್ಟ್ ಮಾಡಿ. ಅಂದ್ರೆ ಮಾರ್ಕೆಟ್ ಅಲ್ಲಿ ಏನ್ ಮೂಮೆಂಟಮ್ ಆಗುತ್ತೆ ಅಂದ್ರೆ ಏನೂ ಆಗಲ್ಲ. ಅದು ನೋಡ್ಲಿಕ್ಕೆ ಮಾತ್ರ ನಮ್ಗೆ ಏನೋ ಸಿಕ್ಕಾಪಟ್ಟೆ ಮೂಮೆಂಟಮ್ ಆಯ್ತು ಅಂತ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದೆಲ್ಲ ಸುಮ್ಮನೆ ಇದ್ದಾಗ, ಪುರ್ಸೊತ್ತಲ್ಲಿದ್ದಾಗ ನೀವು ಬ್ಯಾಕ್ ಟೆಸ್ಟ್ ಗಳನ್ನ ಮಾಡ್ತಾ ಇರ್ಬೇಕು. ನೋಡಿ, ನಾನ್ ಹೇಳ್ತಿರೋದು ಇದು ಗ್ಯಾಪ್ಗಳು. ಈ ಗ್ಯಾಪ್ಗಳನ್ನೆಲ್ಲ ಮಾರ್ಕೆಟ್ ಫಿಲ್ ಮಾಡ್ಲೇಬೇಕು. ನೋಡಿ, ಇಲ್ಲೊಂದು ಗ್ಯಾಪ್ ಇದೆ. ಈ ಗ್ಯಾಪ್ ನೋಡಿ, ಇಲ್ಲಿಂದ ನಿಮ್ಗೆ ಕ್ಲಿಯರ್ ಆಗಿ ಒನ್ ಡೇ ಆಗ್ತಾ ಗೊತ್ತಾಗುತ್ತೆ. ಇಷ್ಟು ಜಂಕ್ಷನ್ ಅಲ್ಲಿ ಇದ್ದಂತಹ ಜಾಗದಲ್ಲಿ ಮಾರ್ಕೆಟ್ ಇದೆ. ಅದು ಏನು, ಇದು ಫಸ್ಟ್ ಟಚ್, ಇದು ಸೆಕೆಂಡ್ ಟಚ್, ಇದು ಥರ್ಡ್ ಟಚ್, ಕರೆಕ್ಟ್ ಅಲ್ವಾ? ಈಗ ಇದು ಫೋರ್ತ್ ಟಚ್ ಹತ್ರ ಬರ್ತಾ ಇದೆ. ಈ ಲೈನ್ ಸ್ಟ್ರಾಂಗ್ ಲೈನ್. ಈಗ ಅದೇ ಜಾಗದಲ್ಲಿ ಮಾರ್ಕೆಟ್ ಇದೆ. ಇದನ್ನೇನಾದ್ರು ಸಪೋರ್ಟ್ ತಕೊಂಡ್ರೆ ಮಾರ್ಕೆಟ್ ತಿರ್ಗಾ ಮೇಲೆ ಹೊರಡುತ್ತೆ. ಒಂದು ವೇಳೆ ಈ ಸಪೋರ್ಟ್ ಬ್ರೇಕ್ ಆದ್ರೆ ನೋಡಿ, ಇದು ಗ್ಯಾಪ್, ಈ ಗ್ಯಾಪ್ ವರೆಗೆ ಫಿಲ್ ಮಾಡಕ್ ಬರ್ಬೋದು. ಈ ಗ್ಯಾಪ್ ಫಿಲ್ ಆಯ್ತು ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಒಂದ್ ಲೆವೆಲ್ ಅಲ್ಲಿ ಓಕೆ ಡನ್, ಇಪ್ಪತ್ನಾಲ್ಕು ಸಾವಿರವರೆಗೆ ಬಂದು ಮತ್ತೆ ಮಾರ್ಕೆಟ್ ಮೂವ್ ಆಗ್ಬೋದು. ಆದರೆ ಒಂದು ವೇಳೆ ಅದನ್ನು ಫಾಲ್ ಆಯ್ತು ಅಂದ್ರೆ ಇಲ್ಲಿ ಎವರ್ ಗ್ರೀನ್ ಗ್ಯಾಪ್ ಇದೆ.
ನೋಡಿ ಇಲ್ಲಿ ಇಪ್ಪತ್ತ ಎರಡು ಸಾವಿರ ಚಿಲ್ಲರೆ, ಇಪ್ಪತ್ತ್ ಮೂರರಿಂದ ಇಪ್ಪತ್ತೆರಡುವರೆ ಸಾವಿರ ಚಿಲ್ಲರೆಯಲ್ಲಿ ಒಂದು ಗ್ಯಾಪ್ ಇದೆ. ಅದಾದ್ಮೇಲಿಂದ ಇಲ್ಲೊಂದು ಗ್ಯಾಪ್ ಇದೆ, ಅದಾದ್ಮೇಲಿಂದ ಇಲ್ಲೊಂದು, ಇದು ಗ್ಯಾಪ್ ಅಷ್ಟಿಲ್ಲ, ಇದೆರಡೆ ಇಲ್ಲಿವರೆಗೆ ಗ್ಯಾಪ್ ಇದೆ. ಅಂದ್ರೆ ಆಲ್ಮೋಸ್ಟ್ ಇದು ಹೈ ಇಪ್ಪತ್ತ ಎರಡು ಸಾವಿರದ ನಾನ್ನೂರವರೆಗೆ, ಅಲ್ಲಿವರೆಗೂ ಗ್ಯಾಪ್ಸ್ ಗಳಿದೆ. ಆ ಗ್ಯಾಪ್ಸ್ ಗಳನ್ನ ಯಾವಾಗ ಫಿಲ್ ಮಾಡ್ತಾನೆ ಗೊತ್ತಿಲ್ಲ. ಅದಕ್ಕೆ ಏನಾದ್ರು ಒಂದು ಸ್ಟ್ರಾಂಗ್ ಮೆಸೇಜಸ್ಗಳು, ಯಾವ್ದಾದ್ರು ಒಂದು ನ್ಯೂಸ್ ಬಂತಂದ್ರೆ ಅದು ಫಿಲ್ ಆಗ್ಬೋದು. ಬಟ್ ಅಲ್ಲಿವರೆಗೆ ಈಗ ನಾವು ನೋಡ್ತಾ ಇರೋದು ಏನಂತ ಹೇಳಿದ್ರೆ, ಜಸ್ಟ್ ಒಂದು ಹಾರಿಸಾಂಟಲ್ ಲೈನ್ ತಗೊಳ್ಳಿ, ಹಾರಿಸಾಂಟಲ್ ಲೈನ್ ಅನ್ನ ಇದಕ್ಕೆ ಪ್ಲಾಟ್ ಮಾಡಿ, ಓಕೆನಾ? ಇದಕ್ಕೆ ಪ್ಲಾಟ್ ಮಾಡಿದಾಗ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಓಕೆ ಮಾರ್ಕೆಟ್ ಇದೇ ಲೈನ್ ಹತ್ರನೇ ನಿಂತಿದೆ. ಎಷ್ಟು ಸಲಿ ನಿಂತಿದೆ ನೋಡಿ ಮಾರ್ಕೆಟ್, ಇಲ್ಲಿಂದ ಒಂದ್ಸಲಿ ಎರಡು ಮೂರು ನಾಲ್ಕು, ಕರೆಕ್ಟ್ ಅಲ್ವಾ? ಈಗ ತಿರ್ಗಾ ಅದೇ ಜಾಗದಲ್ಲಿ ಬಂದು ಬ್ರೇಕ್ ಆಗಿ ನಿಂತ್ಕೊಳ್ತಾ ಇದೆ. ಒಂದು ವೇಳೆ ಇದೇನಾರ ಬ್ರೇಕ್ ಆಗಿ ನಿಂತ್ರೆ ಇದು ಲೋ, ಓಕೆ, ಇದೇ ಜಾಗದಲ್ಲಿ ಇದೆ. ಇದೇ ಜಾಗದಿಂದ ನೆಕ್ಸ್ಟ್ ಏನಾರ ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ಒಳ್ಳೆ ಫಾಲ್ ಇದೆ. ಎಲ್ಲಿವರೆಗೆ? ಈ ಜಾಗವರೆಗೆ. ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಗ್ಯಾಪ್ಸ್ ಗಳನ್ನ ಇಟ್ಕೊಳ್ಳೋದಿಲ್ಲ, ಈ ಗ್ಯಾಪ್ಸ್ ಅನ್ನ ಫಿಲ್ ಮಾಡೇ ಮಾಡುತ್ತೆ. ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಯಾವಾಗ ಒಂದು ಅವಕಾಶ ಸಿಕ್ಕಿದಾಗ ನೆಗೆಟಿವ್ ನ್ಯೂಸ್ ಬಂದಾಗ ಫಿಲ್ ಮಾಡ್ತಾರೆ. ಇಲ್ದಿದ್ರೆ ಅದು ಅದು ಪಾಟಿಗೆ ಮೇಲ್ ಹೋಗ್ತಾ ಇರುತ್ತೆ. ಬಟ್ ಇದುವರೆಗೆ ನೋಡಿ, ಇದು ಝೋನ್ ಎಲ್ಲಿವರೆಗೆ ಬಂದಿತ್ತಂದ್ರೆ ಮೇನಲ್ಲಿ ಬಂದಂತಹ ಝೋನು ಇನ್ನು ಮಾರ್ಕೆಟ್ ಅದೇ ಜಾಗದಲ್ಲಿದೆ, ಎಲ್ಲೂ ಹೋಗ್ತಾ ಇಲ್ಲ. ಮ್ಯಾಕ್ಸಿಮಮ್ ಎಲ್ಲೂ ಮೇಲೆ ಹೋಗಕ್ಕೆ ಟ್ರೈ ಮಾಡುತ್ತೆ, ಹೋಗಲ್ಲ. ಇಪ್ಪತ್ತೈದು ಸಾವಿರದ ನೂರಕ್ಕೊಂದು ಲೈನ್ ಹಾಕಿದ್ರೆ ನೋಡಿ ಇದೇ ಜಾಗ, ಇಲ್ಲಿ ಮೇಲೋಗುತ್ತೆ, ತಿರ್ಗಾ ಕೆಳಗೆ ಬರುತ್ತೆ, ಮೇಲೋಗುತ್ತೆ, ಕೆಳಗೆ ಬರುತ್ತೆ. ಇಷ್ಟೇ ಜಾಗದಲ್ಲಿ ಈಗ ಮಾರ್ಕೆಟ್ ಕನ್ಸಾಲಿಡೇಟ್ ಆಗ್ತಾ ಇದೆ. ಈಗ ಈ ಕನ್ಸಾಲಿಡೇಟ್ ಝೋನ್ ಏನಾದ್ರೂ ಬ್ರೇಕ್ ಆದ್ರೆ ಮಾರ್ಕೆಟ್ ಒಳ್ಳೆ ರೀತಿಯಲ್ಲಿ ಮೂಮೆಂಟಮ್ ಕೊಡುತ್ತೆ. ಅಂದ್ರೆ ಹೇಗಿರ್ಬೇಕು ಮೂಮೆಂಟಮ್ ಅಂತ ಹೇಳಿದ್ರೆ, ನಮ್ಗೆ ಕಂಟಿನ್ಯೂಷನ್ ಆಗಿ ಒಂದೇ ಸೈಡ್ಗೆ ಮೂಮೆಂಟಮ್ ಬಂದಾಗ ಈ ರೀತಿ ಇರುತ್ತೆ ಮಾರ್ಕೆಟ್. ನೋಡಿ ಇಲ್ಲಿ ಗ್ಯಾಪು ಮೇಲೆ ಗ್ಯಾಪು ಮೇಲೆ ಗ್ಯಾಪು ಈ ರೀತಿ ಹೋಗುತ್ತೆ. ಫಾಲ್ ಆಗ್ಬೇಕಾದ್ರೆ ನೋಡಿ ಒಂದರ ನಂತರ ಒಂದರ ನಂತರ ಒಂದು ರೆಡ್ ರೆಡ್ ಅಲ್ಲೇ ಬರ್ತಾ ಇರುತ್ತೆ. ಇದು ಒಂದು ಮೂಮೆಂಟಮ್ ಮಾರ್ಕೆಟ್. ಈ ರೀತಿ ಸೈಡ್ ವೇಸ್ಗಳ ಮಾರ್ಕೆಟ್ ಅಲ್ಲಿ ಅಷ್ಟು ನಮ್ಗೆ ಬೈಯರ್ಸ್ ಗಳಿಗೆ ಟ್ರೇಡ್ ಮಾಡಕ್ಕೆ ಕಷ್ಟ ಆಗುತ್ತೆ, ಬೈಯರ್ಸ್ ಗಳಿಗೆ ಸಿಗಲ್ಲ, ಓಕೆನಾ? ಬೈಯರ್ಸ್ ಗಳಿಗೆ ಯಾವತ್ತಿದ್ರು ಡೈರೆಕ್ಷನಲ್ ಟ್ರೇಡ್ ಇದ್ರೆ ಮಾತ್ರ, ಅದು ಪ್ರಾಪರ್ ಆಗಿ ಡೈರೆಕ್ಷನ್ ಅಲ್ಲಿ ಇದ್ರೆ ಸಿಗುತ್ತೆ. ಅದಕ್ಕೆ ನೋಡಿ ಇಲ್ಲಿ ಇದೆಲ್ಲ ಬೆಸ್ಟ್ ಮಾರ್ಕೆಟ್, ಎಲ್ಲ one day candle, one day candle ನೋಡಿ ಇಲ್ಲಿ ಇದು ಬ್ರೇಕ್, ಇದ್ರದ್ದು ಹೈ ದಾಟಿ ಒಳಗ್ ಬರ್ಲೇ ಇಲ್ಲ, ಇದು ಬ್ರೇಕ್, ಇದ್ರ ಹೈ ದಾಟಿ ಒಳಗ್ ಬರ್ಲಿಲ್ಲ, ತಿರ್ಗಾ ಬ್ರೇಕ್, ತಿರ್ಗಾ ಬ್ರೇಕ್, ಹೀಗೆ ಹೋಗುತ್ತೆ. ಅವಾಗ ನಮ್ಗದು ಕ್ಲೀನ್ ಆಗಿ ಒಂದೇ ಡೈರೆಕ್ಷನ್ ಅಲ್ಲಿ ಕುತ್ಕೊಬೋದು, ಒಂದ್ ವಾರಕ್ಕೂ ಹೋಲ್ಡ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಈ ರೀತಿ ಮಾರ್ಕೆಟ್ ಅಲ್ಲಿ ಏನೂ ಮಾಡಕ್ಕಾಗಲ್ಲ. ಸೊ ಮಾರ್ಕೆಟ್ ಸರಿಯಾಗ್ಲಿ ಅಂತ ಒಂದೇ ಆಶಾಭಾವನೆ, ಕರೆಕ್ಟ್ ಅಲ್ವಾ? ಆದಷ್ಟು ಬೇಗ ಮಾರ್ಕೆಟ್ ಸರಿಯಾಗಿ ನಿಂತ್ಕೊಂಡ್ರೆ ಈಗ ಮಾರ್ಕೆಟ್ ಒಂದೇ ಡೈರೆಕ್ಷನ್ ಹೋದಾಗ ನಮ್ಗೆ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಆಗುತ್ತೆ. ಸೊ ಎಲ್ಲರಿಗೂ ಪ್ರಾಫಿಟ್ ಆಗ್ಲಿ. ಈ ವಿಷಯದ ಬಗ್ಗೆ ನೀವು ತುಂಬಾ ನಾಳೆಲ್ಲ ಪುರ್ಸೋತಿದ್ದಾಗ ಕಲೀರಿ, ಕಲ್ತಾಗ ನಿಮ್ಗೆ ಇನ್ನೂ ಸ್ವಲ್ಪ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಅದು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.